Master, ekka successful ಆಗಿ ಹೋಗ್ತಾ ಇರುವಂಥದ್ದು ಆ್ಯಂಡ್ ಆಕ್ಷನ್ ಸೀಕ್ವೆನ್ಸ್ ಬಗ್ಗೆ, ಯುವ ಅವರ ಸ್ಟೈಲ್ ಬಗ್ಗೆ ಎಲ್ಲ ಮಾತಾಡ್ತಾ ಇರುವಂಥದ್ದು ಹೇಗೆ ಅನ್ನಿಸ್ತಾ ಇದೆ ಮಾಸ್ಟರ್?
ಇಲ್ಲ, ತುಂಬಾನೇ ಖುಷಿ ಆಗುತ್ತೆ. ಯಾಕಂದ್ರೆ ನಾನು ಪುನೀತ್ ಸರ್ದು ಸುಮಾರು ಒಂದು 9 ಸಿನಿಮಾ ಮಾಡಿದ್ದೀನಿ. ಅವ್ರಿಗೆ ಎಷ್ಟು ಪವರ್ಫುಲ್ ಆಗಿ ಮಾಡ್ತಾ ಇದ್ರು ಅಂದ್ರೆ ಅಷ್ಟು ಎನರ್ಜಿಗೆ ಅದು ನಮ್ಮ ಯುವ ಸರ್ಗಿದೆ ನಿಜವಾಗ್ಲೂ. ಯಾಕಂದ್ರೆ ತುಂಬಾನೇ ಅವರು ಕಾಶಿಯಲ್ಲಿ ನಾನು ಕೆಲವೊಂದು ರನ್ನಿಂಗ್ ಶಾಟ್ಸು ಅವೆಲ್ಲ ಈ ಜಂಪ್ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಂತ ಯಾವುದನ್ನು ಕೂಡ ಆಗಲ್ಲ ಅನ್ನಿಲ್ಲ ಅವರು. ನಿಜವಾಗ್ಲೂ ಎಷ್ಟು ಹಾರ್ಡ್ ವರ್ಕು, ತುಂಬಾನೇ ಚೆನ್ನಾಗಿ ಮಾಡಿದ್ರು. ಆಮೇಲೆ ಆ ಬೋಟ್ ಓಡ್ತಾ ಇರಲಿಲ್ಲ, ಹಂಗೂ ಮಾಸ್ಟರ್ ಇನ್ನೆಷ್ಟು ಓಡಿಸ್ಬೇಕು, ಇಲ್ಲ ಓಡಿಸಿ ಸರ್, ಏನು ಕಿಲೋಮೀಟರ್ ಗಟ್ಟಲೆ ಎಲ್ಲ ಓಡಿಸಿ ಓಡಿಸಿ ತುಂಬಾನೇ ಚೆನ್ನಾಗಿ ಮಾಡಿದ್ರು. ತುಂಬಾನೇ ಕಾಶಿಯಲ್ಲಿ ನಾವು ಹೆಂಗ್ ಟೈಮ್ ಪಾಸ್ ಮಾಡೋದು ಅನ್ನೋದೇ ಗೊತ್ತಿಲ್ಲ. ತುಂಬಾನೇ ಡೈರೆಕ್ಟರ್ ಅಂತೂ ಆವಾಗ ಆವಾಗ ಲಸ್ಸಿ ಎಲ್ಲ ಕೊಡಿಸಿ ನಮ್ಗೆ ತುಂಬ ಎನರ್ಜಿ ಎಲ್ಲ ತುಂಬಿಸ್ತಾ ಇದ್ರು. ತುಂಬಾನೇ ನಮ್ಮ ಜಯಣ್ಣವರು ಮತ್ತು ಯೋಗಿ ಸರು ಎಲ್ಲರೂ ಒಂಥರ ಅಲ್ಲಿ ಕೂತ್ಕೊಂಡು ನಾವು ಹೆಂಗ್ ವರ್ಕ್ ಮಾಡೋದು ಅನ್ನೋದೇ ನಮಗೆ ಗೊತ್ತಾಗಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ರು ನಿಜವಾಗ್ಲೂ. ಆಮೇಲೆ ಸತ್ಯ ಸಾರು ಅವ್ರ ವರ್ಕಿಗೆ ಗೊತ್ತಿದೆಯಲ್ಲ, ತುಂಬಾನೇ ಚೆನ್ನಾಗಿ ಮಾಡಿದ್ರು. ಮತ್ತೆ ನಮ್ಮ ಸೇಫ್ಟಿ ಕ್ಯಾಮ್ರಾಮನ್ ಮತ್ತು ಸಂತೋಷ್ ಸರ್ ಡ್ರೋನ್ ಅವರು ಎಲ್ಲರ ವರ್ಕು ತುಂಬಾ ಚೆನ್ನಾಗಿತ್ತು. ಇವತ್ತು ಸಕ್ಸಸ್ ಆಗಿದೆ, ಎಕ್ಕ ಗೆದ್ದಿದೆ ಪಕ್ಕ. ಒಳ್ಳೇದಾಗ್ಲಿ. Thank you so much.
Danny master, ನೀವಲ್ಲಿ ಕಾಶಿ ಅಂತ ಹೇಳಿದ ತಕ್ಷಣ ಟೀಮ್ ಕಡೆಯಿಂದ ಒಂದು ಜೋರ್ ಜೋರಾಗಿ ಸ್ಮೈಲು, ಲಾಫ್ ಎಲ್ಲ ಬರ್ತಾ ಇತ್ತು. ಅದ್ರ ಕತೆ ನನಗೆ ಗೊತ್ತು, ಇಲ್ಲಿರೋರ್ಗೆ ಗೊತ್ತಿಲ್ಲ. ಹೆಂಗಿತ್ತು ಸರ್ ಆ ಶೂಟಿಂಗು ಕಾಶಿಯಲ್ಲಿ?
ಕಾಶಿಯಲ್ಲಿ ಅಷ್ಟು ಜನ ಇದ್ದಾರೆ ಮೇಡಮ್, ಅಷ್ಟು ಜನ ಇದ್ದಾರೆ. ಆ ಜನ ನಾವು ಎಲ್ಲಿ ಕ್ಯಾಮ್ರಾ ಇಡ್ತೀವಿ ಏನು ಅಂತ ಯಾರಿಗೂ ಗೊತ್ತಾಗ್ಬಾರ್ದು. ಅಲ್ಲಿ ನೋಡಿ ಚೇಸಿಂಗ್ ಅಲ್ಲಿ ಎಲ್ಲಿ ನಾವು ಕ್ಯಾಮ್ರಾಗಳು ಎಲ್ಲೆಲ್ಲಿ ಇಡ್ತೀವಿ ಯಾರಿಗೂ ಗೊತ್ತಿರಲ್ಲ. ಅಷ್ಟು ಜನದಲ್ಲಿ ನಾವು ಅಷ್ಟು ರಿಸ್ಕ್ ತಕೊಂಡು ಹಂಗೆ ಮಾಡಿದೀವಿ. ನಿಜವಾಗ್ಲೂ ಸತ್ಯ ಹೆಗ್ಡೆ ಸಾರು ಪ್ರತಿಯೊಂದನ್ನು ಮಸ್ತಾಗಿ ಜನಗಳು ನೋಡ್ತಾರೆ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಲ್ಲಿ ಅಂತ ತುಂಬಾನೇ ಚೆನ್ನಾಗಿ ಮಾಡಿದ್ರು. ಮತ್ತೆ ನಮ್ಮ ಎನರ್ಜಿ ಕೊಡೋಕೆ ನಮ್ಮ ಡೈರೆಕ್ಟರ್ ಇದ್ದಾರಲ್ಲ, ಅವ್ರು ನಿಜವಾಗ್ಲೂ ಮೇಡಮ್ ಎಲ್ಲೆಲ್ಲಿ ಏನೇನು ಸಿಗುತ್ತೆ, ಯಾವ ಅಲ್ಲಿ 84 ಇದಿದೆ ಘಾಟ್ಗಳು, ಎಲ್ಲೆಲ್ಲಿ ಏನೇನು ಸಿಗುತ್ತೆ ಎಲ್ಲ ಗೊತ್ತಿದೆ ಅವ್ರಿಗೆ. ಎಲ್ಲ ಕರ್ಕೊಂಡು ಕರ್ಕೊಂಡು ಬನ್ನಿ ಮಾಸ್ಟರ್ ಹಿಂಗೆ ಹೋಗಿ ಹೋಗೋಣ ಟಕ್ ಅಂತ ಬರ್ತಾರೆ, ಇದು ಮಾಡ್ತಾರೆ, ಅಲ್ಲಿ ಎಲ್ಲ ಸುತ್ತ ಟಕ್ ಟಕ್ ಅಂತ ನೋಡಿ ಶೂಟಿಂಗ್ ಹೆಂಗ್ ಎಷ್ಟು ಖುಷಿಯಾಗಿ ಮಾಡೋದು ಅಂದ್ರೆ ತುಂಬಾನೇ ಚೆನ್ನಾಗಿತ್ತು.
ಆ ಚೇಸಿಂಗ್ ಅಲ್ಲಿ ಎಲ್ಲೆಲ್ಲಿ ಏನೇನ್ ಸಿಗುತ್ತೆ ಅಂದಾಗ ಒಂದು ನಾಯಿ ಬಂದು ಕಚ್ಬಿಡ್ತಂತೆ.
ಹೌದು ಹೌದು, ನಮ್ಮ ಫೈಟರ್ಸ್ಗೆ ನಮ್ಮ ಅಸಿಸ್ಟೆಂಟ್ ರಾಜು ಅವ್ರಿಗೆ ಓಡ್ತಾ ನಾಯಿ ಕಚ್ಬಿಟ್ಟು ಪಾಪ ಅವ್ನು ಇಂಜೆಕ್ಷನ್ ಹಾಕ್ಸ್ಕೊಂಡು ಹಂಗೆ ಬಂದ್ಬಿಟ್ಟು ಪಾಪ ಕೆಲಸ ಮಾಡ್ತಾ ಇದ್ದ.
ಏನ್ ಸರ್ ನೀವು ಎಷ್ಟು ಆರಾಮಾಗಿ ಹೇಳ್ತಾ ಇದ್ದಾರೆ ಅವರು.
ನಾನು ಏನು ರಾಜು ಒಂದು ಇಲ್ಲ ಮಾಸ್ಟರ್ ನಾಯಿ ಕಚ್ಬಿಡ್ತು ನನಗೆ ಇಂಜೆಕ್ಷನ್ ಹಾಕ್ಸ್ಕೊಂಡು ರೆಡಿ ರೆಡಿ ಮಾಸ್ಟರ್ ಏನಿಲ್ಲ ಅಂತ ಅಂದ. ಅಲ್ಲಿ ಒಂದು ಚೇಸಿಂಗು ಹಿಂಗೆ ಓಡ್ಗೋಡ್ ಓಡ್ ಓಡ್ ಬರ್ತಾ ಇರುವಾಗ ಅವ್ನ ಪಾಪ ಅಡ್ಡ ಅಂದ್ಬಿಡ್ತು ಹಿಂಗೆ. ಆಮೇಲೆ ಒಮ್ಮ ಬೇರೆ ಅಡ್ಡ ಬಿಟ್ರು, ದಡ ಅಂತ ಬಿದ್ಬಿಟ್ಟು ಪಾಪ ಅಲ್ಲಿ ಈಗ ಸ್ವಲ್ಪ ಏಟ್ ಆಯ್ತಲ್ಲ ಅವ್ರಿಗೆ. ಅದು ಯಾಕಂದ್ರೆ ಅಂತ ಅಷ್ಟು ಜನರಲ್ಲಿ ನಾವು ತುಂಬ ರಿಯಾಲಿಟಿಗೆ ಮಾಡ್ತಿರುವಾಗ ಕೆಲವೊಂದು ಅದು ಅನ್ಎಕ್ಸ್ಪೆಕ್ಟೆಡ್ ಆಯ್ತು ಅದಷ್ಟೇ.